ಪದ್ಯ ನೀ ಹೋದ ಮರುದಿನ ಬರೆದವರು ಚನ್ನಣ್ಣ ವಾಲಿಕಾರ್. ನೀ ಹೋದ ಮರುದಿನ ಮೊದಲಂಗೆ ನಂಬದುಕು ಆಗ್ಯಾದೋ ಬಾಬಾ ಸಾಹೇಬ. ನೀ ಹೋದ ಮರುದಿನ ಮೊದಲಂಗೆ ನಂಬದುಕು ಆಗ್ಯಾದೋ ಬಾಬಾ ಸಾಹೇಬ. ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನೂ ತನ ಬರಲಿಲ್ಲ ಒಬ್ಬ. ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನೂ ತನ ಬರಲಿಲ್ಲ ಒಬ್ಬ. ಪ್ರತಿನಿತ್ಯ ಎದ್ದಾಗ ನಮ ಸುದ್ದಿ ಸಂಭ್ರಮವು ದೇಕುವುದು ತಪ್ಪಿಲ್ಲ ನಮಗ. ಪ್ರತಿನಿತ್ಯ ಎದ್ದಾಗ ನಮ ಸುದ್ದಿ ಸಂಭ್ರಮವು ದೇಕುವುದು ತಪ್ಪಿಲ್ಲ ನಮಗ. ಹೋದ ಹೋದಲ್ಲೆಲ್ಲ ಮೇಲವರ ಆಟಗಳು ಉರಿ ಹಚ್ಚಿ ಬಿಡುತ್ತಾರ ಒಳಗ. ಹೋದ ಹೋದಲ್ಲೆಲ್ಲ ಮೇಲವರ ಆಟಗಳು ಉರಿ ಹಚ್ಚಿ ಬಿಡುತ್ತಾರ ಒಳಗ. ಎಲ್ಲಿ ಕೇಳಿದರಲ್ಲಿ ಬೂಟುಗಾಲಿನ ಸದ್ದು ತರತರದ ನೋವುಗಳು ನಮಗ. ಎಲ್ಲಿ ಕೇಳಿದರಲ್ಲಿ ಬೂಟುಗಾಲಿನ ಸದ್ದು ತರತರದ ನೋವುಗಳು ನಮಗ. ತಮ್ಮಂಗ ಇರದಿದ್ರೆ ತಲೆ ಕಡಿದು ಹಾಕುವರು ಹೆಸರಿಗೆ ಸ್ವಾತಂತ್ರ್ಯ ನಮಗ. ತಮ್ಮಂಗ ಇರದಿದ್ರೆ ತಲೆ ಕಡಿದು ಹಾಕುವರು ಹೆಸರಿಗೆ ಸ್ವಾತಂತ್ರ್ಯ ನಮಗ. ಕೈಕಾಲು ಕಿವಿ ಮೂಗು ಮೈ ಮನಸ್ಸು ತಲೆ ಕಣ್ಣು ಕಳಕೊಂಡ ಬರಡು ಗಿಡ ನಾವು. ಕೈಕಾಲು ಕಿವಿ ಮೂಗು ಮೈ ಮನಸ್ಸು ತಲೆ ಕಣ್ಣು ಕಳಕೊಂಡ ಬರಡು ಗಿಡ ನಾವು. ಮೈ ತುಂಬ ಮನ ತುಂಬ ಸಿಕ್ಕವರ ಮುಖ ಮುದ್ರೆ ಚೀರಾಟ ಹಾರಾಟ ಸಾವು. ಮೈ ತುಂಬ ಮನ ತುಂಬ ಸಿಕ್ಕವರ ಮುಖ ಮುದ್ರೆ ಚೀರಾಟ ಹಾರಾಟ ಸಾವು. ಹೋಗ್ಬರೋ ದಾರಿಯಲ್ಲಿ ಅಡಗಲ್ಲುಗಳು ಸೇರಿ ಮುಳುಕಲ್ಲು ಹಾಶಾವು ಪೂರ. ಹೋಗ್ಬಾರೋ ದಾರಿಯಲ್ಲಿ ಅಡಗಲ್ಲುಗಳು ಸೇರಿ ಮುಳುಕಲ್ಲು ಹಾಶಾವು ಪೂರ. ಹೆಚ್ಚಿಗೆ ಬೆಳೆದವರ ಉಳಿದವರ ಜೀವಗಳ ಹಗಲಾಗ ಹೊಡೆದಾರ ಟಾರ. ಹೆಚ್ಚಿಗೆ ಬೆಳೆದವರ ಉಳಿದವರ ಜೀವಗಳ ಹಗಲಾಗ ಹೊಡೆದಾರ ಟಾರ.
ಎಷ್ಟಂತ ಉರಿತಾರ, ಎಷ್ಟಂತ ಹರಿತಾರ, ತಾಳದಕ್ಕೂ ಮಿತಿಯುಂಟು ಇಲ್ಲಿ. ಎಷ್ಟಂತ ಉರಿತಾರ, ಎಷ್ಟಂತ ಹರಿತಾರ, ತಾಳದಕ್ಕೂ ಮಿತಿಯುಂಟು ಇಲ್ಲಿ. ತಾಳಿ ತಾಳಿಯು ಒಮ್ಮೆ ಚೇಳಾಗಿ ಕುಟುಕುವನು, ಸಾಮಾನ್ಯನಲ್ಲೋ ಬಡಜೀವಿ. ತಾಳಿ ತಾಳಿಯು ಒಮ್ಮೆ ಚೇಳಾಗಿ ಕುಟುಕುವನು, ಸಾಮಾನ್ಯನಲ್ಲೋ ಬಡಜೀವಿ. ದುಡಿ ದುಡಿದು ಹುಟ್ಟಿರಲು ಕತ್ತಲಿರುವ ತನಕ ಕೊತ್ತಿಗಳು ಹೊತ್ಯಾವ ಜೋರ. ದುಡಿ ದುಡಿದು ಹುಟ್ಟಿರಲು ಕತ್ತಲಿರುವ ತನಕ ಕೊತ್ತಿಗಳು ಹೊತ್ಯಾವ ಜೋರ. ರೋಡಿಗಿದ್ದವರೆಲ್ಲ ಗ್ವಾಡ್ಯಾಗ ಕುಂತಾರ, ಇನ್ನಿಲ್ಲ ನಮ್ಮ ದಾರಿ ದೂರ. ರೋಡಿಗಿದ್ದವರೆಲ್ಲ ಗ್ವಾಡ್ಯಾಗ ಕುಂತಾರ, ಇನ್ನಿಲ್ಲ ನಮ್ಮ ದಾರಿ ದೂರ. ಬಾಬಾ ಸಾಹೇಬರೇನು ಹುಚ್ಚರಲ್ಲವೇ ಅಲ್ಲ, ಗಾಂಧಿ ಜೊತೆ ಇರಲಿಲ್ಲ ಸುಮ್ಮ. ಬಾಬಾ ಸಾಹೇಬರೇನು ಹುಚ್ಚರಲ್ಲವೇ ಅಲ್ಲ, ಗಾಂಧಿ ಜೊತೆ ಇರಲಿಲ್ಲ ಸುಮ್ಮ. ಅಷ್ಟು ಒದ್ದಾಡಿದಕ್ಕೆ ಹಿಂಗೈತೆ ನಮ್ ಬದುಕು, ತಿಳಿಯಿತೆ ಈಗ್ಲಾದ್ರೂ ತಮ್ಮ. ಅಷ್ಟು ಒದ್ದಾಡಿದಕ್ಕೆ ಹಿಂಗೈತೆ ನಮ್ ಬದುಕು, ತಿಳಿಯಿತೆ ಈಗ್ಲಾದ್ರೂ ತಮ್ಮ. ತಿಳಿಯಿತೆ ಈಗ್ಲಾದ್ರೂ ತಮ್ಮ. ತಿಳಿಯಿತೆ ಈಗ್ಲಾದ್ರೂ ತಮ್ಮ.